ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಆರಾಮಾಗಿದ್ದೀವಿ. ನೀವು ಆರಾಮಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ ನಾನು. ಮತ್ತು ಎಲ್ಲರಿಗೂ ಬೆಳಗಿನ ಶುಭೋದಯ. ಎಲ್ಲರೂ ಎದ್ದಿದ್ದೀರಿ ಇಲ್ಲಿ ಇನ್ನೂ? ಏನು ಮಳಿನೂ ಕಮ್ಮಿ ಆಗೈತಿ. ಶ್ರಾವಣ ಮಾಸ ಚಲೋ ಆಗದ. ಬೇಗ ಬೇಗ ಎಲ್ಲ ಪೂಜೆಗಳು ಮುಗಿಸ್ಕೋಬೇಕು, ಎಲ್ಲ ಕೆಲಸ ಮಾಡಬೇಕು. ಭಾಳಷ್ಟು ಮನೆ ಒಳಗೆ ಕೆಲಸ ಇರ್ತಾವ, ಮತ್ತು ಮಾಡ್ಕೋಬೇಕಲ್ಲ ಎಲ್ಲ. ಹೇಳ್ರಿ, ಯಾರ್ಯಾರು ಮಲ್ಕೊಂಡಿದ್ದೀರಾ ಎಲ್ಲರೂ? ಅಜ್ಜಿ ಇನ್ನೂ ಮಲ್ಕೊಂಡಾರ. ಶಾಂಭವಿ ರೆಡಿ ಆದ್ಲ. ಓಕೆ, ಸಾವಕಾಶ, ಹುಷಾರಾಗಿ. ಮತ್ತು ಈಗ ಅತ್ತೆನೂ ಎದ್ದು ಕೂತಿದಾರೆ, ಅವ್ರಿಗೂ ಸ್ವಲ್ಪ ತಲೆ ಸ್ನಾನ ಮಾಡೋಣ ಅಂತ ಇದ್ದೀನಿ ಇವತ್ತು. ಏನೇನು ಮಾಡ್ತಾರೆ ನೋಡೋಣ. ತಲೆ ಸ್ನಾನ ಮಾಡುವಾಗ ಬೇಡ ಬೇಡ ಅಂತಾರೋ.
येताना घेऊन आलं, येताना घेऊन आलं.
लई डोळा जरा जरा एवढं घालवा.
नको.
हा.
नको.
तापुली खरं पाणी कडक.
त्याला.
पाणी कडक तापवलंय तिथं गॅस ह्याच्यावर.
हा, जोतून घेते.
आणि तेच म्हणताना जरा डोक्यावर होतो.
पायातर ओतून घेतो. हा. काल दवाखान्यात गेलता, सगळं घेऊन सुरेश, मी, संगीता, ते हे घेऊन आले ते बाय काय.
कलर. Video video.
इडो इडो घेऊन आले आणि काय तर पाच सहा टोबे द्यायचं. आता काय देवच बघ बाय.
काय कमी होते
आता ह्यावर दाखवायचं बी नको, काय कमी कमी होत बाय.
ಅತ್ತೆ, ನಂತರ उचलून आमची आंघोळ करायला चला. पाणी तर काढलोय.
हा.
पाणी काढलोय.
हा, मी करतो चालतो.
नको नको.
पोरांना काय मी करतो जा.
पोरं गावा पोरं तवा पोरं सकाळीच गेल्या काय?
अहो, लवकर गेल्या.
होय, आज लवकर आहे दोघांचं.
मी करतो जा.
देवा, पैसे देवा.
जा, मी करतो बाई.
चला उभं.
अरे, ते बघ, ते डोसक्यात आलं बघ.
नाही नाही, वाळलंय सगळं.
कल्लं.
जरा एवढं एवढंच घालवा.
कल्लं तर. मला घाल म्हणता नाही का, घाल म्हणते.
जरा उठा, जरा जरा उठा. आज घालवा आणि काय काय होत जरा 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 घालवा आणि नंतर एक 15 दिवस सोडून घालायला येते आता.
सारखं घालताना डोळ्यात पाणी पिटी पिटी करते डोळा. नाटक बघ बाई ना.
थंडीत आहे म्हण आता.
इथं बघ.
नाही, ते केस वाळल्यात. चला.
बघा.
जरा.
वाळल्यात, वाळल्यात.
कुठं तेल लागाले हाताला.
काय भीती आहे.
जरा घालायचं आणि गरम गरम पाणी ओतून देवा.
आणि का भासतेच.
आत्या आत्या, पाणी तापले आणि ते आंघोळ तेवढं केलं असं तर कलच घालणार तुम्ही.
असले सोन म्हणा गावत्या म्हणताला.
नशीब नशीब पाहिजे ते.
आता ठेवा.
सांगणारे मरून गेले बिचारे, राहिले नाही.
ಅಜ್ಜಿ ರೆಡಿ ಆಗಿದಾರಮ್ಮ?
ಹಾ ರೀ.
ಆಗೈತೆ ಅಜ್ಜಿದೆಲ್ಲ. ಈಗ ಅಜ್ಜಿಗೆ ಇದು ಮಾಡೈತೆ ನೋಡಿ ಇವತ್ತು. ಅಲಸಂಬಿ. ಅಲಸಂಬಿ ಕಾಳು ಅಂದ್ರೆ ಭಾಳ ಪ್ರೀತಿ ಅವ್ರಿಗೆ ಅಜ್ಜಿಗೆ, ಕೆಂಪು ಅಲಸಂಬಿ. ಅದಕ್ಕೆ ಸ್ವಲ್ಪ ಕೆಂಪು ಅಲಸಂಬಿ ಇದೆಯಲ್ಲ ಇಲ್ಲಿ, ಕೆಂಪು ಕೆಂಪು ಅಲಸಂಬಿ ಕೊಟ್ಟಿದ್ದೀನಿ. ಆಮೇಲೆ ಒಂದು ಮೆತ್ತಗ ಅಜ್ಜಿಗೆ ಒಂದು ಮೆತ್ತಗೆ ಚಪಾತಿ ಮಾಡ್ತಾ ಇದ್ದೀನಿ. ಒಂದು ಚಪಾತಿ ಅಂತಾರೆ ಅವ್ರು, ಬಿಪಿ ಗುಳಿಗೆ ತೊಗೋಬೇಕು ಅವರಿಗೆ. ಮತ್ತು ಅವ್ರಿಗೆ ತಿಂಡಿ ಮಾಡಿಸ್ತೇನೆ ಈಗ. ಮತ್ತು ಹುಡುಗರು ಶರಣ್ ಸಮೃದ್ಧಿನೂ ಬೆಳಗ್ಗೆ ಬೇಗ ಹೋದ್ರಿ ಇವತ್ತು. ಅವರು ರೆಡಿಯಾಗಿ ಇನ್ನೂ ಇಷ್ಟೊಂದು ಚಪಾತಿ ಮಾಡೋದಾವೆ ನಮಗೆ. ಅಂಬಾಡಿ ಪಲ್ಯ.
ಅವ್ವ ಯವ್ವ ಇಬ್ರು ಕೂಡ ಎಷ್ಟ್ ಚಂದ ಮಾಡಿರಲ್ಲವ ಪುಂಡಿ ಪಲ್ಯ.
ಚಲೋ ಆಗೈತಿ.
ಎಷ್ಟ್ ರುಚಿಯಾಗೈತಿ, ಎಷ್ಟ್ ಚಂದ ಮಾಡಿದ್ರಿ, ಎಷ್ಟ್ ಟೇಸ್ಟ್ ಐತಿ.
ಶಾನಿ ನನ್ ಗಂಡ ತಿನ್ನೋಪ್ಪ ಮಾರಾಯ.
ಭಾರಿ ಭಾರಿ ಮಾಡಿದ್ರಿ ಒಟ್ಟ ಇಬ್ರು ಕೂಡಿ, ನೀನು ಮತ್ತು ಸುಜಾತ ಇಬ್ರು ಕೂಡಿ.
ಅದೇ ಅದೇ.
ಅಡ್ಡ ಇಲ್ಲ, very good, keep it up. Nice nice ಪುಂಡಿ.
ಚಲೋ ಆಗೈತಿ.
ನೀವು ತಿನ್ರಿ, ನಾವು ತಿಂತೀವಿ. ಫಸ್ಟ್ ಕ್ಲಾಸ್ ಇದೆ, ಬಾಯೆಲ್ಲ ಸ್ವಚ್ಛ ಆಗ್ತದ. ವೆರಿ ಗುಡ್.
ಮತ್ತೆ ಹುಳಿ ಹುಳಿ ಬಾಯಾಗ ಎಲ್ಲಾರ್ಗು ಬಾಯಾಗ ನೀರ್ ಬರತ್ತದಲ್ಲ ಪುಂಡಿ ಪಲ್ಯ ತಿಂದ್ಮೇಲೆ. ಎಲ್ಲಾರ್ಗು ಬಾಯಾಗ ನಾಲ್ಗಿ ಅಂತೂ ಇಷ್ಟು ರುಚಿ ಆಗ್ತದ. ಮತ್ತ ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಚಪಾತಿ ಜಾಸ್ತಿ ತಿಂತೀರಿ ನೀವು. ಹಾ ರೀ, ಇನ್ನೊಂದ್ ಚಪಾತಿ ತಿಂದ್ಬಿಡ್ರಿ ನೀವು.
ಯಾರು ತಿಂತೀನಿ ನಾಷ್ಟ?
ಮತ್ತೆ ಪೇರು?
ಪೆರು ಪೆರು ತಿಂತೀನಿ. ಗಿರೀಶ್ ಅಂಗಡಿ ಹೋಗೋದು.
ಹಾ, ಅಲ್ಲಿ ಊರಿಗೆ ಹೋಗಿದ್ರಲ್ಲ ಅಜ್ಜಿ ಕರ್ಕೊಂಬರುವಾಗ ಅಲ್ಲಿ ನಮ್ಮ ಅಮ್ಮನ ಮನೆ ಐತಲ್ಲ, ಅಲ್ಲಿ ತಗೊಂಡಾರ ಫ್ರೆಶ್ ಫ್ರೆಶ್ ಗಿಡದಾಗಿಂದ ಪೇರು.
ಗಾರ್ಡನ್ ಗಾರ್ಡನ್ದಾಗ ಸಿಂಧುಪುರ ಗಿರೀಶ್ ಅಂಕಲ್ ಹೋಗೋದು. ಅವರ ಪೇರೆಕಾಯಿ ತೆಗೆದು ಕೊಡಿದ್ರು.
ಹಾ.
ಒಂದು ಐದಾರು ಪೇರೆಕಾಯಿ.
ಹ್ಮ್.
ಬರ್ತಾ ಬರ್ತಾ ನಾವೊಂದ್ ಎರಡು ತಿಂದೆ ಮತ್ತು ದೊಡ್ಡಪ್ಪ ಒಂದ್ ಎರಡು ತಿಂದ್ರು.
ಹ್ಮ್.
ನಿಮ್ಮ ಒಂದ್ ಎರಡು ತಗೊಂಡ್ಬಂದಿದ್ದೆ. ಅದ್ರಾಗ ಮತ್ತೆ ನೀವು ನನ್ನ ಕೊಟ್ಟಿದ್ದೀರಿ.
ಹೌದಾ, ನಿಮ್ಗೆ ಇಷ್ಟ ಅಲ್ಲ?
ಗ್ರೇಟ್ ಅಂತ್ಯಾರ ನೀವು, ಭಾರಿ ಅಂತ್ಯಾರ.
ನಿಮ್ಗೆ ಇಷ್ಟ ಅಲ್ಲ ಮತ್ತೆ?
ಎಲ್ಲರಿಗೂ ನಿನ್ನಂತ ಹೆಂಡತಿ ಸಿಗ್ಬೇಕು ಅಂತ.
ಹೆಂಡತಿಯಾರ ಅನ್ಬೇಡಿ, ಯಾಕಂದ್ರೆ ಒಂದೇ ಹೆಂಡತಿ ಸಾಕ.
ಯಾರು ಒಂದು ಎರಡೆರಡು ಸಿಗ ಸಿಗೋರೆ ಅದಕ್ಕೆ.
ಹೆಂಡತಿಯರಿ ಎಲ್ಲ ಸಂಭಾಳಿಸ್ತೇರಿಪ್ಪ.
ನಮ್ಗೆ ಒಂದು ಸಾಕಲ್ಲ.
ಒಂದಿದ್ದದ್ ಒಂದು ಸಂಭಾಸ್ರಿ. ಒಳಗ ನಂದು ತಿಂಡಿ ಆಯ್ತು. ಎಷ್ಟ್ ತಮಾಷೆ ಮಾಡಿದ್ರು ನೋಡಿದ್ರಿ ಇವ್ರು ಬೆಳಿಗ್ಗೆ ಗಡ್ಬಡಿ ಗಡ್ಬಡಿ ಮಾಡ್ಕೊಂತ. ನಾ ನನ್ ಗಡ್ಬಡಿ ಒಳಗದೇನಿ. ಎಷ್ಟು ಚಾಲಾಕ್ಲೆ, ಎಷ್ಟು ಚುರುಕ್ಲೆ, ಎಷ್ಟು ಚಂದ ಕಾಮಿಡಿ ಮಾಡಿದಾರ. ಭಾಳ ಕಾಮಿಡಿ ಮಾಡ್ತಾರ. ಅವ್ರಿಗೆ ಟೈಮ್ ಇಲ್ಲ, ಆದ್ರೂ ಅಷ್ಟು ಕಾಮಿಡಿ ಮಾಡ್ಕೊತ ಕೊಡ್ತಾರ ನೋಡಿ. ಇಲ್ಲಿ ಅತ್ತೆ ಕೂತಾರ ಕಾಣಿಸ್ತಾರ. ಔಷಧಿ ಹಾಕೋದು ಯಾ ಅತ್ತೆ आणि घालतो नंतर आत्या. आता घातलोय, झोपा जरा, ते डोळ्याला औषधी येऊ दे आणि नंतर घालायला येते ಏನಂತ ಹೇಳಿ ಚಪಾತಿ ಪಲ್ಯ ಅದು ತೊಗೊಂಡೋಗಿದ್ದಾಳ. ಪಾಪ ಅವಳದು ಪರಿಸ್ಥಿತಿ ಭಾಳ ಕಠಿಣ ಐತಿ. ಏನು ಮಾಡೋದು ಈ ಟೈಮ್ದಾಗ? ಮತ್ತು ನಾನು ಸ್ವಲ್ಪ ಸಹಾಯ ಮಾಡಬೇಕು ಅವಳಿಗೆ. ಹುಡುಗರ್ಗೂ ಮನ್ಯಾಗ ಏನು ಅಡುಗೆ ಮಾಡೋಕೆ ಇರೋದಿಲ್ಲ. ಸಂಘ ಅಂತೂ ಭಾಳ ತೆಗ್ದಿದ್ದಾಳ. ಎಷ್ಟಾಗ್ತದೆ ನಾವು ಸಹಾಯ ಮಾಡ್ತಾ ಇದ್ದೀವಿ. ಏನು ಮಾಡೋದು ಪಾಪ, ಬೇಜಾರಾಗ್ತದೆ ನನ್ಗೆ. ಅವಳದು ಎಲ್ಲ ಪ್ರಾಬ್ಲಮ್ ಒಂದಾದ್ಮೇಲೆ ಒಂದು ಪ್ರಾಬ್ಲಮ್ಗಳು ಮುಗಿವಲ್ಲು. ಅವ್ರದ್ದು ಏನಿದೆ ಗೊತ್ತಿಲ್ಲ. ಏನು ಮಾಡಿದ್ರು ಸಹಿತ, ಎಷ್ಟು ದುಡ್ಡು ಕೊಟ್ಟರು ಸಹಿತ ಅವ್ರಿಗೇನು ದುಡ್ಡು ಅದು ಇದಾಗಲ್ಲ ಅವರಿಗೆ. ಅವ್ರ ಕೈಯಾಗ ದುಡ್ಡು ಉಳಿಯಲ್ಲ. ಅವ್ರ ಮನೆ ಒಳಗೆ ಯಾಕೆ ಆ ರೀತಿ ಇದೆ ಏನೋ ಪಾಪ. ಎಷ್ಟು ಬೇಜಾರಾಗ್ತದೆ ನನಗೆ. ಮತ್ತು ಹುಡುಗರಿಗೆ ಅರ್ಚುನು ಬಂದಿದ್ಲು, ಅವಳಿಗೂ ಚಪಾತಿ ಪಲ್ಯ ಕೊಟ್ಟು ಡಬ್ಬ ಕಟ್ಟು ಕಳ್ಸ್ಕೊಟ್ಲು. ಮತ್ತು ಈಗ ಅಕ್ಷತಾಗ್ನು ಕೊಟ್ಟು ಬರ್ತೀನಿ ಆಂಟಿ, ಮತ್ತು ಆಮೇಲೆ ಬಂದ್ಮೇಲೆ ಸ್ವಲ್ಪ ಕೆಲಸ ಮಾಡ್ತೀನಿ ಅಂತ ಹೋಗಿದ್ದಾಳ. ಈಗ ಟೈಮ್ ತೋರಿಸ್ತೀನಿ ರೀ ಎಷ್ಟು ಗಂಟೆಗೆ. 10 ಗಂಟೆಗೆ ಅಂದ್ರೆ ಸ್ಕೂಲಿಗೆ ಅವಳಿಗೆ ಬಿಡ್ಬೇಕು ಅವಳು. ಮತ್ತು ಬಿಟ್ಟು ಬಂದೆ ಮತ್ತೆ ಮಾಡ್ತೇನೆ ಅಂತ ಹೋಗ್ಯಾಳ. ಅಜ್ಜಿನೂ ಕಣ್ಣಾಗ ಔಷಧಿ ಹಾಕೊಂಡು ಮಲ್ಕೊಂಡಾರ. ಇರು ಅಕ್ಕ ಅದಾರಲ್ಲ, ಇರು ಅಕ್ಕಗಳ ಮನೆಗೆ ಹೋಗೋದದ.
ಅದಕ್ಕೆ ಅವ್ರೇನೋ ಭಜನೆ ಇಟ್ಕೊಂಡಾರಂತ. ಆಮೇಲೆ ಅಜ್ಜಿಗೂ ಕರ್ಕೊಂಡ ಇವರು ಅಂತಂದ್ರು. ಮತ್ತು ಕರ್ಕೊಂಡು ಹೋಗು, ಅವರು ಬರ್ತಾರೆ ನಿನ್ನ ಜೊತೆ ಅಂತ ಹೇಳಿ ಅಂತ ಇದ್ದಾರೆ. ಅತ್ತೆಯವ್ರಿಗೂ ನಾನು ಕರ್ಕೊಂಡು ಹೋಗಬೇಕು. ಕಣ್ಣಾಗ ಔಷಧಿ 6 ಟೈಮ್ ಹೇಳಿದಾರೆ ಹಾಕಾಕ. ಮತ್ತು ಅದೆಲ್ಲ ಹಾಕಿ ಮಾಡಿ ಎಲ್ಲ ಟೈಮ್ ಟೈಮ್ ಪ್ರಕಾರ ಹಾಕ್ಬೇಕಾಗ್ತಾವ ಅವು. ಪಾಪ ಸ್ವಲ್ಪ ಕಮ್ಮಿ ಆಗೈತಿ ಈಗ. ಮತ್ತೀಗ ಒಂದು ಸ್ವಲ್ಪ ಬೇಗ ರೆಡಿ ಆಗೋಣ ಅಂತ ಹೇಳಿ ನಾನು ರೆಡಿ ಆಗಿಬಿಡ್ತೀನಿ ಪಟ್ ಪಟ. ಮತ್ತು ಬೇಗ ಹೋಗಿ ಬೇಗ ಮುಗಿಸ್ಕೊಂಡು ಬರೋಣ. ಸಾಯಂಕಾಲ ಇವತ್ತು ಹಾಸ್ಪಿಟಲ್ಗೆ ಹೋಗಿ ಬರೋಣ ಅಂತ ಇದ್ದೀವಿ. ಒಂದು ಸ್ವಲ್ಪ ವೀಕ್ನೆಸ್ ಅದು ಐತೆ ಅವ್ರಿಗೆ ಪಾಪ. ಮತ್ತು ತೋರಿಸ್ಕೊಂಡ್ ಬರೋಣ, ಏನೇನ ಅಂತಾರೆ ನೋಡೋಣ. ಇಲ್ಲೇ ಡಾಕ್ಟರ್ ಚವಾನ್ ಅಂತ ಅದಾರ, ಅವ್ರ ಕಡೆನ ತೋರಿಸಿರ್ತೀವಿ ಅವ್ರಿಗೆ. ಮತ್ತು ಆರಾಮಾಗಿರ್ತಾರೆ ಅವ್ರ. ಈಗ ಭಾಳ ವೀಕಾಗಿ ಬಂದಿದ್ದಾರೆ, ನೋಡೋಣ ಏನೇನಾಗ್ತದೆ. ಇವತ್ತು ಸಾಯಂಕಾಲ ಹೋಗಿ ಬರೋಣ ಅಂತ ಇದ್ದೀನಿ ನಾನು ಅವ್ರ ಜೊತೆ. ನಮ್ಮ ಮನೆಯವ್ರು ಕರ್ಕೊಂಡು ಹೋಗೋಣ ನಡೀರಿ ಅಂತ ನಾನು ಅವ್ರಿಗೆ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೀನಿ. ಅದಕ್ಕೆ ಸಾಯಂಕಾಲ ಹೋಗಿ ನೋಡ್ಕೊಂಡು ಬಂದ್ಬಿಡ್ತೀವಿ ಕರ್ಕೊಂಡು. ಇವತ್ತು ಸಾಯಂಕಾಲ ಅದೊಂದು ಕೆಲಸ ಇದೆ. ಮತ್ತು ನಿಮ್ಗೆ ಗೊತ್ತಿದೆ, ಈಗ 15 ಆಗಸ್ಟ್ ಬಂತು. ಅದೆಲ್ಲ ಮತ್ತು 15 ಆಗಸ್ಟ್ದ ಅವೆಲ್ಲ ಕೆಲಸ ಇದಾವ, ಅದೆಲ್ಲ ತಯಾರಿ ಮಾಡ್ಕೊಳ್ಳೋದದ. ಶಾರ್ಟ್ಸ್ ಅದು ಮಾಡೋಣ ಅಂತ ಇದ್ದೀನಿ. ಏನೇನು ಮಾಡೋಕ್ಕಾಗ್ತದೆ ಏನಿಲ್ಲ ನೋಡಬೇಕು. ಎಷ್ಟು ನನ್ನ ಕೈಯಿಂದ ಆಗ್ತದಲ್ಲ ಅಷ್ಟು ಮಾಡ್ತೀನಿ. ಭಾಳ ಎಲ್ಲನೂ ನನಗೆ ಮಾಡ್ಬೇಕಂತಂದ್ರೆ ಆಗಲ್ಲ, ಆದರೂ ಮಾಡ್ತೀನಿ. ನೀವೆಲ್ಲ ತಿಂಡಿ ಮಾಡ್ಕೊಂಡ್ರೆ ಏನಿಲ್ಲ, ಇನ್ನೂ ತಿಂಡಿ ಮಾಡ್ಕೊಳ್ರಿ. ಎಷ್ಟು 10 ಗಂಟೆ ಆಗ್ಲಿಕ್ಕೆ ಬಂದದ, ನಿಮ್ಗೇನು ಹಶು ಆಗ್ತದೇನಿಲ್ಲ? ಬರೀ ನನ್ನ ವಿಡಿಯೋಗಳನ್ನ ನೋಡ್ಕೋತ ಕೊಡ್ರ ಅವರು. ಏನೇನು ತಿಂಡಿ ಮಾಡ್ಕೋರಿ, ಟೈಮ್ ಆಗದ, ಟೈಮ್ ಟೈಮ್ ತಿಂಡಿ ಮಾಡ್ಕೋಬೇಕಾಗ್ತದ, ಮಾಡ್ಕೊಳ್ರಿ. ಹಾಂ, ಬಂದ ಸುಜಾತ. ಬಿಸಿಲು ಎಷ್ಟು ಚಂದ ಬಿದ್ದೈತೆ ನೋಡಿ, ಎಷ್ಟು ಮಸ್ತ್ ಕಾಣಿಸ್ತಾ ಇದೆ ಬಿಸಿಲ. ಖುಷಿ ಆಗತೈತೆ ಬಿಸಿಲಾಗ. ಬಂದ್ರ.
ಅಯ್ಯೋ, ಫೋಟೋ ಅಂಟಿ ಬೇಡ.
ಯಾಕೆ ಹಿಂಗೆ ಮಾಡ್ತಾಳೆ ಏನು ಹೇಳು.
ನಾಚ್ಕೋತೈತ್ರಿ.
ಸಾಡಿ ಹಾಕೊಂಡ ರೆಡಿಯಾಗಿ ಬಂದಾಳು. ಮತ್ತು ನಾಚ್ಕೋತಾ ಅಂತ ನೋಡ್ರಿ ಇವಳು. ದನ್ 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 ಓಡ್ಕೋತ ಬರ್ತಾಳ. ಎಷ್ಟು ಜೀವನ ಜವಾಬ್ದಾರಿ ಕಲ್ತು ಬಿಟ್ಟಾಳು, ಏನು ಮಾಡೋದು. ಇಲ್ಲಿ ನೋಡಿ, ಎಲ್ಲ ಸ್ವಚ್ಛ ಮಾಡತ್ತಾರ. ಬಸ್ಸನ್ನ ಬಂದಾರ. ಎಲ್ಲ ಸ್ವಚ್ಛ ಮಾಡತ್ತಾರ. ನೀವು ಎಲ್ಲ ನೀಟಾಗಿ ಮಾಡ್ರಿ. ಹಾಂ, ಸೊಳ್ಳೆ ಅದು ಅದಾವೇನೋ ಪಾಪ. ಅದು ಅದು ಮತ್ತೆಲ್ಲ ಸೊಳ್ಳೆ ಕಚ್ಕೊಂಡು ನೀವು. ಅದು ಅದು ಸೊಳ್ಳೆ ಭಾಳ ಅದಾವ. ಸಂಧ್ಯಾ, ಸಂಧ್ಯಾ, ದೇಖೋ ಸಂಧ್ಯಾ ಕಸ ಕರಿ. ಸಂಧ್ಯಾ ನೋಡಮ್ಮ ಸುಜಾತನ್ ಕೆಲಸ. ನಿನ್ನ ಫ್ರೆಂಡ್ ಹೆಂಗೆ ಓಡಾಡ್ತಾಳ ದಡ್ಪಡ್ ದಡ್ಪಡ್, ಎಷ್ಟು ಮಾಡತ್ತಾಳ ನೋಡಿ ನೋಡಿ ಇಲ್ಲಿ. ಬಾಯ್ ಮಾಡತ್ತಾಳ ನೋಡು. ಇಲ್ಲಿ ನೋಡಿ, ಪೂಜೆ ಎಲ್ಲ ಮಾಡ್ಕೊಂಡಿದ್ದೀವಿ. ಎಲ್ಲ ಹೂವು ಅಂತೂ ಇವತ್ತು ಭಾಳಷ್ಟು ಆಗ್ಯಾವ. ಇವ್ರಿಗೆ ಹೇಳಿದ್ದೀನಿ ಸ್ವಲ್ಪ ಎಕ್ಸ್ಟ್ರಾ ಹೂ ತೊಗೊಂಬರಿಪ್ಪ ಅಂತ ಹೇಳಿ. ಮತ್ತು ತಂದು ಇಡ್ಲಿಕ್ಕೂ ಪಾಪ ಆಗ್ತಾ ಇಲ್ಲ. ಎಷ್ಟಂತ ಮಾಡಂತಂದ್ರೆ ನಮ್ಮ ಮನೆಯವ್ರು ನೀವು ಮಾಡ್ರಿ ನೀವು ಮಾಡ್ರಿ ಅಂತಂದ್ರೆ ಪಾಪ ಎಷ್ಟಂತ ಮಾಡ್ತಾರೆ ಅವರಾದರೂ. ಈ ಮನೆ ಕೆಲಸಗಳು ನಮಗೆಲ್ಲ. ದೇವ್ರು ನಿಮ್ಗೆ ಆರೋಗ್ಯ ಆಯುಷ್ಯ ಎಲ್ಲ ಕೊಟ್ಟ ಎಲ್ಲ ಆರಾಮಾಗಿ ಇಟ್ಟಿರಲಿ. ನೀವು ಖುಷಿಯಿಂದ ಇರ್ಬೇಕಂತ ನನ್ನ ಆಸೆ ಇದೆ. ನೀವು ಖುಷಿಯಾಗಿದ್ರೆ ನಾನು ಖುಷಿಯಾಗಿರ್ತೀನಿ ನೋಡಿ. ಎಲ್ಲರೂ ಖುಷಿಯಿಂದ ಇರ್ರಿ. ಮತ್ತು ಇಲ್ಲಿ ನೋಡಿ ಯಾವ ರೀತಿ ಅದಪ್ಪ ಇದು. ನಾನು ನೋಡತ್ಲೆ ಇವು ತೋರಿಸ್ಬೇಕಂತು ಯಾವ ರೀತಿ ಐತ್ ನೋಡಿ ಪಪ್ಪಾಯ. ಹೆಂಗೆ ದೇವ್ರ ಸೃಷ್ಟಿ ಹೆಂಗಿರ್ತದ ನೋಡಿಪ್ಪ.
ಇಲ್ಲಿ ನೋಡಿ, ಎಲ್ಲ ಗಾರ್ಡನ್ ಒಳಗೆ ಎಷ್ಟೊಂದು ಹುಲ್ಲ ಕಸ ಎಲ್ಲ ಬಂದೈತಿ. ಪಾಪ ಅವರು ವಾಚ್ಮನ್ ಅದಾರಲ್ಲ ಬಸ್ಸನ್ನ ಅಂತ ಹೇಳಿ ಅವರೆಲ್ಲ ಕ್ಲೀನ್ ಮಾಡಕ್ಕೆ ಬಂದಾರ. ಸೊಳ್ಳೆ ಬೇರೆ ಕಚ್ತಾ ಇದಾವೆ ಪಾಪ. ಏನು ಮಾಡೋದು? ಅದ ಸೊಳ್ಳೆದು ಏನಾದರೂ ಔಷಧಿ ಆದರೂ ಹಚ್ಕೊಳಕ್ಕೆ ಕೊಡ್ಬೇಕು ಅವರಿಗೆ. ಇಲ್ಲಾಂದ್ರೆ ಸೊಳ್ಳೆ ಕಚ್ಕೊಂಡು ಏನಾದರೂ ಮಾಡ್ಕೊಂಡ್ರೆ ಏನು ಮಾಡೋದು? ಪಾಪ ಕಷ್ಟಪಟ್ಟು ದುಡಿತಾ ಇದ್ದಾರೆ. ಮೊದಲ ಮಳೆಗಾಲ ಬೇರೆ, ಎಲ್ಲ ಹೊಟ್ಟೆ ಜೀವನ ಸಲುವಾಗಿ ಎಷ್ಟು ತ್ರಾಸ ಮಾಡ್ಕೋತಾರೆ. ನೋಡೋಣ ಬಂದ್ಮೇಲೆ. ನೋಡಿ, ಎಲ್ಲ ಕಾಣಿಸ್ತಾ ಇದೆ ನಿಮ್ಗೆ ಹುಲ್ಲ ಎಷ್ಟೊಂದು ಬಂದದ ಬೆಳೆದದ ನೋಡ್ರಿ. ಬಸ್ಸನ್ನ ಮತ್ತೆ ಹೋಗಿ ಶರ್ಟ್ ಹಾಕೊಂಡ್ ಬಂದ್ರ ಸೊಳ್ಳೆ ಕಚ್ಚೋ ಸಲುವಾಗಿ ಅವ್ರಿಗೆ ಅದ ಹಚ್ಕೊಳಕ ಅದು ಒಡೋಮಾಸ್ ಕೊಟ್ಬಿಡ್ತೀನಿ, ಹಚ್ಕೊಲಿ ಅವ್ರ. ನೋಡಿ, ಈ ಥರ ಇದು ನಿಮ್ಗೆ ಗೊತ್ತೇ ಇದೆ, ಇದು ನನಗಂತೂ ಸ್ಮೆಲ್ ಆಗಲ್ಲ ಇದು. ಅದಕ್ಕೆ ಅವರಿಗೆ ಸ್ವಲ್ಪ ಹಚ್ಕೊಲಿ ಅಂತ ಹೇಳಿ ಅವರಿಗೆ ಕೊಟ್ಟೆ ಅಂತಂದ್ರೆ ಹಚ್ಕೊಂತಾರೆ. ಬಸಣ್ಣ, ಎಲ್ಲಿದ್ದೀರಿ? ಇದ ಹಚ್ಕೋರಿ. ಇಲ್ರಿ, ಅದ ಶರ್ಟ್ ಹಚ್ಕೋರಿ ಅಷ್ಟೇ ನೀವು. ಅದು ಕೈ ಮೇಲೆ ತಗೋಬೇಡ್ರಿ, ಹಿಂಗ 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 ಶರ್ಟ್ಗೆ ಹಿಂಗ ಹಚ್ಚ್ರಿ. ಹಾ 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 ಕಾಲರ್ ಕಡೆ ಮತ್ತು ಪ್ಯಾಂಟ್ಗೆ. ಹಾ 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 ಸಾಕ್ರಿ. ಆಮೇಲೆ ಪ್ಯಾಂಟ್ ಕಡೆ ಅಷ್ಟ. ಅಂದ್ರ ಆ ವಾಸನೆಗ ಸೊಳ್ಳೆ ಹತ್ರ ಬರೋದಿಲ್ರಿ, ಭಾಳ ಸ್ಟ್ರಾಂಗ್ ಐತ್ರಿ ಅದ. ಹಾ, ಕೊಡ್ರಿ. ಪಾಪ ಹಚ್ಕೊಳಕ್ ಕೊಟ್ಟೆ, ಹಚ್ಕೊಂಡ್ರು. ಎಷ್ಟು ನಮಗೆ ಎಷ್ಟು ಬೇಜಾರಾಗ್ತದೆ. ಒಂದು ಸೊಳ್ಳೆ ನನ್ನ ಮಗ ನನ್ನ ಮಗಳು ಎಲ್ಲ ಕಚ್ಕೊಂಡ್ರೆ, ನಮ್ಮ ಮನೆಯವರು ಕಚ್ಕೊಂಡು ಹೊರಗಡೆ ನಿಂತ್ರೆ ನಾನು ಎಷ್ಟು ಬೇಜಾರು ಮಾಡ್ಕೊತೀನಿ. ಪಾಪ ಅವರು ನಮ್ಮಂಗ ಮನುಷ್ಯರಲ್ಲ, ಅವ್ರಿಗೂ ಎಷ್ಟು ಇದಾಗ್ತಿರ್ಬೇಕಲ್ಲ. ಅದಕ್ಕೆ ಏನೋ ಒಂದು ಮನಸ್ಸು ತಡೀಲಿಲ್ಲ, ಹೋಗಿ ಅವರಿಗೆ ಕೊಟ್ಟು ಬಂದೆ. ಬಸ್ಸನ್ನಾಗ ಸ್ವಲ್ಪ ಕೆಲಸ ಮಾಡ್ತಾರೆ ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಆಗ್ತದೆ. ಫೋನ್ ಬಂದದ ಮಾತಾಡ್ತೀನಿ. ಚಹಾ ತೊಗೊಂಬಂದಿದ್ದೀನಿ, ಚಹಾ ಕೊಡ್ತಾ ಇದ್ದೀನಿ, ಚಹಾ ತಗೋರಿ ಅಂತ ಹೇಳಿ. ನಮಗೂ ಇರುವಕ್ಕೂ ಮನೆಗೆ ಹೋಗೋದಿದೆಯಲ್ಲ, ನಿಮ್ಗೆ ಗೊತ್ತೇ ಇದೆ, ರೆಡಿ ಆಗಬೇಕು. ಮತ್ತು ಚಹಾ ಕೊಟ್ಬಿಡ್ತೀನಿ. ನಮ್ಮ ಸುಜಾತ ಮೇಡಮ್ಗೂ ಕೊಟ್ಟು ಬರೋನು ಚಹಾ. ಪಾಪ ಬಿಸ್ಲಾಗ ಕೆಂಪಾಕುತ್ತಾ ಟೊಮೆಟೊ ಥರ ಇವತ್ತು ಟೊಮೆಟೊನ ಆಗ್ಬಿಟ್ಟಾವ ನೋಡ್ರಿ ಇವತ್ತು. ಬಿಸಿಲಾಗ ಓಡ್ಯಾಡೋದ ಹೊಡ್ದಾಡ್ ಪಡ್ದಾಡ್ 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 ನಕ್ತಾ ನೋಡಿ ಹೆಂಗ. ಚಾ ಕುಡಿ ಗುಟಕೈತಿ. ಅಜ್ಜಿನ ಸಾಡಿ ಒಣಗೈತಿ, ಎಷ್ಟು ಬೇಗ ಒಣಗೈತೆ ನೋಡಿ, ಎಷ್ಟು ಬೇಗ ಅಜ್ಜಿನ ಸಾರಿ ಒಣಗಿಸಿಟ್ಟಾಳ. ಟೈಮ್ ಅವ್ರು 11:30ಗೆ ಬಾ ಅಂದಾರ, ಎಷ್ಟು ಟೈಮ್ ಆಗೈತೆ ನೋಡಿ. ಇಲ್ಲಿ ನೋಡಿ, ಹಣ್ಣು ತೊಗೊಂಡೆ. ಇರೋಕ ಪಪ್ಪಾಯ ಇಷ್ಟ ಆಗ್ತದೆ ಭಾಳ, ಮತ್ತು ತಿನ್ನಂತ ಹೇಳ್ಯಾರ ಅವರಿಗೆ. ಅದಕ್ಕೆ ಅವರಿಗೆ ಪಪ್ಪಾಯ ತೊಗೊಂಡೆ, ಇವ್ರು ತೊಗೊಂಬಂದಿದ್ರು ತೊಗೊಂಡೆ. ಹಣ್ಣು ತೊಗೊಂಬರಕ್ಕೂ ಈಗ ಟೈಮ್ ಇಲ್ಲ. ಅಜ್ಜಿ ಅದಾರ ನಮ್ಮ ಜೊತೆ, ಅಜ್ಜಿ ಕರ್ಕೊಂಡು ಹೋಗ್ಬೇಕು ನಾ. ಆಮೇಲೆ ಅದ್ರ ಸಲುವಾಗಿ ಒಂದು ಸ್ವಲ್ಪ ಚೂಡ ಮತ್ತು ಲಾಡು ತೊಗೊಂಡಿದ್ದೀನಿ ಅವ್ರಿಗೆ ಪಂಚಮಿದ. ಮತ್ತು ಹೋಗಿ ಬರೋ ನಡೀರಿ, ರೆಡಿಯಾಗಿ ಸಿಗ್ತೀನಿ ನಿಮ್ಗೆ. ಎಲ್ಲ ಮದುವೆಗೆ ಅವಾಗ ಅದ ಹಾಕೊಂಡು ಈಗ ಸಾರಿ ಎಲ್ಲ ರೆಡಿನೇ ಐತಿ. ಆಮೇಲೆ ಯಾವ್ದು ಹಾಕೊಳ್ಳೋದು ಬಾ ಅಂತ ಹೇಳಿ ಈಗ ಅಜ್ಜಿ ಕರ್ಕೊಂಡು ಹೋಗ್ಬೇಕಾಗ್ತದೆ, ನನಗೆ ಟೈಮ್ ಆಗ್ತದೆ. ಅದಕ್ಕೆ ಪಿನ್ ಅದು ಎಲ್ಲ ಹಾಕಿದ್ದೈತಿ. ಇದಕ್ಕೆ ಇದೇ ಸಾಡಿ ಹಾಕೊಳ್ಳೋಣ ಅಂತ ಇದ್ದೀನಿ. ಈ ಸಾಡಿ ಹಾಕ್ಕೊಂಡು ನಾ ರೆಡಿ ಆಗ್ತೇನೆ ನೋಡಿ ಈಗ.
ಅತ್ತೆ ಉಡ್ತಾಸ. ಅದಕ್ಕೆ ಈ ಸೀರೆ ಹಾಕೊಂಡೆ. ಪಿನ್ನು ಎಲ್ಲ ರೆಡಿ ಇತ್ತು, ನಿಮ್ಗೆ ಗೊತ್ತೈತಿ, ತೋರಿಸಿದ್ದೀನಿ ನಾನು ಮೊದಲು. ಮತ್ತು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಮಾಡಿರಿ. ಎಷ್ಟು ದಡ್ಪಡ್ ಮಾಡ್ತಾ ಇದ್ದೀನಿ. ಅತ್ತೆ ಅಂತ ಒಂದು ಮಗುವಿಗೆ ಕರ್ಕೊಂಡು ಎಷ್ಟು ಜೀವಾಸ ಮಾಡ್ಕೋತಾ ಇದ್ದೀನಿ. ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆಲ್ಲ ಸೇರಿ ಮಾಡಿರಿ. ಯಾಕೆ ಹಂಗೆ ಮಾಡ್ತೀರಿ? ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗವಲ್ಲು? ಇಷ್ಟ ಆಗಲಿಲ್ಲ ಅಂದ್ರೆ ಅದಾದರೂ ಹೇಳ್ರಿ, ಯಾವ ರೀತಿ ನಾ ಮಾಡ್ಬೇಕಂತ. ನೀವು ಯಾವ ರೀತಿ ಹೇಳ್ತೀರಲ್ಲ, ಆ ರೀತಿ ಆದರೂ ಮಾಡ್ತೇನೆ ನಾನು. ಯಾಕೆ ಹಿಂಗೆ ಮಾಡ್ತೀರಿ? ಮಾಡ್ಯಾರಲ್ಲ ಅಲ್ಲೆಲ್ಲ. ಅಲ್ಲ, ನಿಮ್ದು ಅಲ್ಲಿ ವಿಡಿಯೋ ಇದು ನೋಡಿದೆ, ಸ್ಟೇಟಸ್. ನಿಮ್ದೇನೋ ಫಂಕ್ಷನ್ ಇತ್ತಲ್ಲ, ಚಲೋ ದೊಡ್ಡದು. ಅದೇ ಅದೇ, ಹಾಂ ಹಾಂ, ಆಯ್ತು ಆಯ್ತು, ಚಲೋ ಆಯ್ತು. ಚಂದ ಕಾಣ್ಸತ್ತಿದ್ರಿ ಎಲ್ಲರೂ, ಅದ್ರ ನೋಡಿದೆ, ಚಲೋ ಆಯ್ತು ಬಿಡ. ಹಾಂ ಹಾಂ, ಆಯ್ತು ಆಯ್ತು, ಓಕೆ. ಅಮ್ಮ ಬಂದಿದ್ದಾರೆ, ಅದೇ ಅದೇ ಕರ್ಕೊಂಡು ಹೋಗ್ತಾ ಇದ್ದೀನಿ, ಪೂಜೆ ಇದೆ ಅಲ್ಲಿ. ಹಾಂ, ಫಂಕ್ಷನ್ ವಿಡಿಯೋ ಇದೆಯಲ್ಲ, ಅದು ನಾನು ಇದ್ರೊಳಗೇನು ಹಾಕಲ್ಲ ಈಗ, ಅದು ಸಪ್ರೇಟ್ ಮಾಡೋಣ ಅಂತ ಹೇಳಿ ಅದು ಸಪ್ರೇಟ್ ವಿಡಿಯೋ ಮಾಡ್ತೇನೆ ನೋಡಿ. ಯಾಕಂತಂದ್ರೆ ಈ ವಿಡಿಯೋ ನಮ್ದು, ನಾನು ನಮ್ಮ ಮನೆಯವರು ಕಾಮಿಡಿ ದಿನ ಒಳಗೆಲ್ಲ ಮಾಡಿದ್ದ ಕಾಮಿಡಿ ಬೇರೆ ಆಗ್ತೈತಿ. ಅವರೆಲ್ಲ ಇರುವ ಅಕ್ಕಗಳ ಫಂಕ್ಷನ್ ಮಾಡಿ ಅವರ ಭಜನೆ ಎಲ್ಲ ಇಟ್ಟ ಮಾಡಿದ್ದ ಆ ವಿಡಿಯೋನ ಸಪ್ರೇಟ್ ಆಗ್ತೈತಿ. ಈ ಎರಡು ವಿಡಿಯೋ ಬಿಟ್ಟೆ ಅಂದ್ರೆ ನಿಮಗೆ ನೋಡಾಕ ಒಂದು 2 ಗಂಟೆ ಟೈಮ್ ಆಗ್ತದೆ, ಅಷ್ಟು ಟೈಮ್ ಸಾಕಾಗಲ್ಲ. ಅದಕ್ಕೆ ಒಂದು ವಿಡಿಯೋ ಮಾಡೋ ಸಲುವಾಗಿ ನಾನು ಅದು ವಿಡಿಯೋ ಬ್ಯಾರೆನ ಸಪ್ರೇಟ್ ಬರ್ತದ, ಈ ವಿಡಿಯೋ ಸಪ್ರೇಟ್ ಬರ್ತದ. ಅಲ್ಲಿ ಇರುವ ಅಕ್ಕಗಳ ಮನೆಗೆ ಫಂಕ್ಷನ್ ಹೋಗಿದ್ವಲ್ಲ, ಫಂಕ್ಷನ್ ಎಲ್ಲ ಮುಗೀತು. ಆಮೇಲೆ ಅಷ್ಟು ತನಕ ಇವರು ನಮ್ಮ ಮನೆಯವರು ಅಲ್ಲಿ ಹಾಸ್ಪಿಟಲ್ಗೆ ಹೋಗೋಣ ಅಂತ ಕರೀಲಿಕ್ಕೆ ಬಂದರು. ಬರ್ತೀರಾ? ಹಾ, ಈಗ ಚಲ.
भात घे.
हा, येतात येतात त्यांनी पण. आता दवाखान्याला दाखवून डॉक्टर चालले म्हणा म्हणताना. हां, थांबा. ಇಲ್ಲಿ ನೋಡಿ, ಇರುವಕ್ಕಗಳು ಮನೆ ಕಡೆಯಿಂದ ಎಲ್ಲಿ ಕರ್ಕೊಂಡ್ ಬಂದ್ರು ನೋಡ್ರಿ ಇವ್ರೆ ಹಾಸ್ಪಿಟಲ್ಗೆ. ಅತ್ಯಾಗ ನನ್ನ ಜೊತೆ ಕರ್ಕೊಂಡ್ ಬಂದಾರ. ಏನಾಗೈತಿ ಹೇಳಿ ನಡಿ, ಏನಾಗೈತಿ ಹೇಳಿ ನಡಿ. आत्या, कसं बरं वाटायलंय तुम्हाला? बरं वाटायलंय?
ಅದು काय बरोबर.
अजून
माझं डोसक्यातच आहे सगळं.
आता दिल्या सगळ्या, त्या गोळ्या तर सगळ्या दिल्या आता. आता का आता कमी कमी होते की आता, कमी होते की, चिंता करू नकोसा.
बरी दवाखाना दवाखाना. लागले खरं.
ಶಿವಾನ್ಸಿ ಹೋಗಿ ಬಂದ್ವಿ ನೋಡಿ ಹಾಸ್ಪಿಟಲ್ಗೆ. ಚಲ.
जागा.
ಬಂದು ರೀ, ಬಂದು ಬಂದು. ಈಗೆಲ್ಲ ಮುಗಿಸ್ಕೊಂಡು ಬಂದ್ವಿ. ನಾನು, ಅತ್ತೆ ಎಲ್ಲ ಪೂಜೆ ಎಲ್ಲ, ಹಾಸ್ಪಿಟಲ್ ಕೆಲಸನೂ ಮುಗೀತು. ಮತ್ತು ಈಗ ಎಲ್ಲರೂ ಅಂತ ಇದ್ದಾರೆ, ಯೂಟ್ಯೂಬ್ ಚಾನಲ್ ಎಷ್ಟು ಒಳ್ಳೆ ಒಳ್ಳೆ ವಿಡಿಯೋಗಳು ನೀವು ಮಾಡ್ತಾ ಇದ್ದೀರಾ, ಭಾಳ ಮಸ್ತ್ ಮಾಡ್ತಾ ಇದ್ದೀರಾ.
जाताना
ಅಜ್ಜಿ ನೋಡಿ ಎಲ್ಲ ತಿಳ್ಕೊ ಕೂತಿದ್ದಾರೆ ಬಂದ್ಮೇಲೆ.
ಎಲ್ಲರೂ.
ಹಾಂ ಹಾಂ.
ಅದು अजून खाल्लं बघ.
बघा.
ते आता अजून दोन आहेत बघ.
ಹಾಂ, ನೋಡಿ ಏಲಕ್ಕಿ ನಾವು ಹೋಗುವಾಗ बघा.
खायत होता आटू याचं. खायत होतं आटू याचं संगीत दिलं मला.
ಏಲಕ್ಕಿ ಕೊಟ್ಟಿದ್ದೆ ನಾನು ಅವರಿಗೆ ಅವಾಗ ಹೋಗುವಾಗ. ಅದು ಇನ್ನೂ ಇಟ್ಕೊಂಡಾರ ನೋಡಿ, ಹೆಂಗೆ ತೋರಿಸ್ತಾ ಇದ್ದಾರೆ. ನಂದು ನೆನಪು ಬರ್ತಿತ್ತಂತ ಹೇಳ್ತಾ ಇದ್ದಾರೆ ನೋಡಿ. ಭೇಟಿಯಾಗಿ ಬಂದೆ ಅಜ್ಜಿಗೆ. ಅದಕ್ಕೆ ಕರ್ಕೊಂಡು ಹೋಗಿದ್ದೆ ಇರುವಕ್ಕಗಳ ಮನೆಗೆ ಇವತ್ತು ಪೂಜಾಗ. ಅವರೆಲ್ಲ ಬಂದರು ಮತ್ತು ಮುಗಿಸ್ಕೊಂಡು ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ ಅಜ್ಜಿ ಚವಾಣ್ ಹಾಸ್ಪಿಟಲ್ಗೆ. ಅವ್ರಿಗೆ ವೀಕ್ನೆಸ್ ಬಂದಿತ್ತಲ್ಲ. ಬಂದು ನೋಡಿ ಮನಿ ಹೀರೋನು, ಬಂದು ನೋಡಿ ಮನಿ ಹೀರೋನು ಒಂದು ಸ್ಮೈಲ್ ಕೊಡ್ತಾನೆ. ರೆಸ್ಟ್ ಮಾಡಿ ವಿಡಿಯೋ ಎಡಿಟಿಂಗ್ ಮಾಡ್ಕೊಂಡು ಕುಂತೆ. ಸಾಕು ಸಾಕಾಯ್ತು ಹೋಯ್ತು. ಎಲ್ಲ ಮಾಡೋ ಮಟ ಭಾಳ ದೊಡ್ಡ ವಿಡಿಯೋ ಆಗಿತ್ತು. ಎಲ್ಲ ಅದು ಅವ್ರ ಹಾಡ ಅಂದಿದ್ದು ಅದು ಇದು ಎಲ್ಲ ಹಾಕಿದ್ದ. 3 ಅವರ್ಸ್ ವಿಡಿಯೋ ಮಾಡಿಟ್ಟಿದ್ದೀನಿ. ಆ ವಿಡಿಯೋ ಹೆಂಗೆ ಇದು ಮಾಡೋದಂತ ಗೊತ್ತಾಗಲಿಲ್ಲ, ಏನಿಲ್ಲ. ಹಾಗೆ ಇದು ಮಾಡ್ಕೊಂಡು ಮಾಡ್ಕೊತ ಎಷ್ಟು ಬೇಕಷ್ಟೆಲ್ಲ ಹಾಡಾಕಿ ಎಲ್ಲ ಮಾಡಿದ್ದೀನಿ. ಏನೇನಾಗ್ತದ ನೋಡೋಣ ವಿಡಿಯೋ ಒಳಗೆ. ಮತ್ತು ಅಜ್ಜಿ ಆರಾಮ್ ರೆಸ್ಟ್ ಮಾಡ್ತಾ ಇದ್ದಾರೆ. ಆರಾಮಾಗೈತಂತ. ತಲೆ ನೋವು ತಿರುಗೋದು ಅದು ಇದು ಅಜ್ಜಿಂದೆಲ್ಲ ಕಮ್ಮಿ ಆಗೈತಂತ ಅದೇ ಹೇಳತ್ತಿದ್ರು. ನಂದೆಲ್ಲ ಕಮ್ಮಿ ಆಗೈತಿ, ನಾ ಆರಾಮದೇನಿ. ಆಮೇಲೆ ಚಲೋ ಅದಾರ ನೋಡಿ ಡಾಕ್ಟ್ರ. ಮತ್ತು ಶರಣ್ ಸಮೂಹ ಹಿಂಗೆ ಆಗ್ತಾರೇನಂತ ಕೇಳತ್ತಾರ ನನಗೆ. ಹಿಂಗೆ ಆಗ್ತಾರಪ್ಪ ಅಂತ ಹೇಳಿದ್ದೀನಿ. ಮತ್ತು ಅವ್ರಿಗೆ ಒಂದು ಸ್ವಲ್ಪ ಚಹಾ ಅದು ಕೊಡ್ತೀನಿ ಅತ್ತೆ ಅವ್ರಿಗೆ. ನಾನು ಸ್ವಲ್ಪ ಚಹಾ ಅದು ಕುಡಿತೀನಿ. ಶರಣ್ ಸಂಪತ್ತಿನೂ ಬಂದಿದ್ದಾರೆ, ಮೇಲೆ ಹೋಗಿದ್ದಾರೆ, ಇಬ್ಬರು ಅಭ್ಯಾಸ ಮಾಡತ್ತಾರ. ಸಮೂಹ ಅಂತೂ ಸ್ವಲ್ಪ ಕಿರಿಕಿರಿ ಮಾಡ್ಕೋತಾ ಇದ್ದಾಳೆ. ನಾ ಅವಳ ಜೊತೆ ಇಲ್ಲಲ್ಲ ಪಾಪ, ಇನ್ನೂ ಸಣ್ಣದಾದ ಕೂಸ, ಅವಳೇನು ದೊಡ್ಡವಳಿದ್ದಾಳ ಪಾಪ. ಯಾಕಂತಂದ್ರೆ ನಾನು ಅವಳ ಜೊತೆ ಯಾವಾಗಲೂ ಇರ್ಬೇಕಂತ ಬಯಸ್ತಾಳು, ನಾನು ಅವಳ ಜೊತೆ ಮಾತಾಡಬೇಕು, ನಾನು ಅವಳ ಕಣ್ ಮುಂದೆ ನಂಗೆ ನೋಡ್ಕೋತ ಅವಳು ಇರಬೇಕು ಅಂತ ಯಾವಾಗಲೂ ಅಂತಾಳ. ಖರೆ ಏನು ಮಾಡೋದು, ಅನಿವಾರ್ಯ ಆಗಿಬಿಟ್ಟೈತಿ ಪಾಪ. ಅಜ್ಜಿ ನನ್ನ ಜೊತೆ ಇರ್ತಾರ, ಅವಳಿಗೆ ಅಷ್ಟು ಫ್ರೀಯಾಗಿ ಅವಳ ಕೂತ್ಕೊಂಡು ಮಾತಾಡೋದು ಮಾಡೋದು ಕೆಳಗೆ ಅಭ್ಯಾಸ ಮಾಡೋದು ಮಾಡೋದನ್ನೇ ಇಲ್ಲ. ಈಗ ಪಾಪ ಮ್ಯಾಲೆ ಹೋಗಿ ಕೂತಾಳ, ಅಪ್ಪನ ಜೊತೆ ಸಿಡುಕು ಸಿಡುಕು ಮಾಡ್ಕೋತ ಕೂತಾಳ. ಏನು ಮಾಡ್ತೀರಾ ಹೇಳಿ, ಹಿಂಗೆ ಮಾಡ್ತಾಳೆ ನೋಡಿ ಯಾವಾಗಲೂ. ಇಷ್ಟ್ಯಾಕೆ ಪ್ರೀತಿ ಅಮ್ಮ ಮೇಲೆ ಮಕ್ಕಳು ಇಟ್ಕೊಂಡಿರ್ತಾರೆ, ಇಷ್ಟ್ಯಾಕೆ ಕಾಳಜಿ ಮಾಡ್ತಾರೆ? ನಮ್ಮ ಮನೆಯವರು ಹಂಗೆ ಮಾಡ್ತಾರೆ, ಮಕ್ಕಳು ಹಿಂಗೆ ಮಾಡ್ತಾರೆ, ನೀವು ಹಿಂಗೆ ಮಾಡ್ತೀರಾ? ಏನು ಮಾಡಲಿ ನಾನು? ಯಾಕೆ ಕಿರಿಕಿರಿ ಮಾಡ್ಕೋತಾ ಇದ್ದಾಳೆ ಹೇಳಿ ನೋಡೋಣ. ಎಷ್ಟೊಂದು ಪ್ರೀತಿ ಮಾಡ್ತಾಳೆ ನಂಗೆ ಅವಳು. ಕೆಳಗಡೆ ಅಜ್ಜಿ ಅದಾರಲ್ಲ, ನಾ ಇಲ್ಲಿ ಯಾವಾಗಲೂ ನಂಗೆ ಬಿಟ್ಟು ಇವಳು ಇರೋಕ್ಕಾಗಲ್ಲ. ಎಷ್ಟೊಂದು ಅಟ್ಯಾಚ್ಮೆಂಟ್ ನನ್ನ ಮೇಲೆ ಇಟ್ಕೊಂಡಿದ್ದಾಳು. ಅವ ಅಣ್ಣಯ್ಯ ಕಿರಿಕಿರಿ ಕಿರಿ ಮಾಡ್ಕೋತ ಒಂದು ಏನಾದರೂ ಏನಾದರೂ ಬೇಜಾರು ಮಾಡ್ಕೋತ ಕೂಡ್ತಾಳೆ. ಎಷ್ಟು ತ್ಯಾಗ, ದೊಡ್ಡ ತ್ಯಾಗ ಅಂದ್ರೆ ದೊಡ್ಡ ತ್ಯಾಗ ಮಾಡ್ತಾ ಇದ್ದಾಳೆ ಅವಳು. ನನಗೆ ನನ್ನ ಮನ್ಸಿಗೆ ಭಾಳ ಹರ್ಟ್ ಆಗೈತಿ, ಬೇಜಾರಾಗೈತಿ. ಯಾಕಂದ್ರೆ ಈಗ ನಾವು ತ್ಯಾಗ ಮಾಡಬೇಕಾಗ್ತೈತಿ. ಯಾಕಂದ್ರೆ ಎಲ್ಲರೂ ಎಲ್ಲರೂ ಸೇರಿ ತ್ಯಾಗ ಮಾಡೋದಾಗ್ತದೆ. ಅಮ್ಮ ಅಪ್ಪ ಜೊತೆ ಇರಲಿ ಅಂತಲೇ ನನ್ನ ಜೊತೆನೇ ಎಷ್ಟೊಂದು ಅವಳು ಎಲ್ಲ ಇದು ಮಾಡ್ಕೊಂಡು, ನೀಟ್ ಎಕ್ಸಾಮ್ ಇದ್ರೂ ಸಹಿತ ನನ್ನ ಕಡೆ ಕೆಳಗೆ ಕೂತಾಳೆ ಅವಳು ಅಭ್ಯಾಸ ಮಾಡ್ಕೋತ. ಮತ್ತು ಈಗ ಎಕ್ಸಾಮ್ ಅದಾವ, ಎಕ್ಸಾಮ್ ಒಳಗೆ ಟೆನ್ಷನ್ ಮಾಡ್ಕೋತಾಳೆ ಸ್ವಲ್ಪ. ಆಮೇಲೆ ಅಪ್ಪಗೂ ಬೈಯಾತಾಳ ಕಿರಿಕಿರಿ ಕಿರಿ, ಅವಂಗೂ ಸ್ವಲ್ಪ ಸ್ವಲ್ಪ ಇಲ್ಲಿ ಬಂದಮೇಲೆ ಒದ್ರೋದು ಕಿರಿಕಿರಿ ಮಾಡತ್ತಾಳ. ನಂಗೆ ಕೇಳಿಸ್ತು, ಅದಕ್ಕೆ ಮ್ಯಾಲೆ ಬಂದೆ.
ಮತ್ತು ನಾ ಹೇಳ್ತಾ ಇದ್ದೀನಿ ಸಮು, ಯಾವಾಗಲೂ ನಿನ್ನ ಜೊತೆ ಇರ್ತೇನೆ ಸಮು, ಏನು ತ್ರಾಸ ಮಾಡ್ಕೋಬೇಡ, ಸ್ವಲ್ಪ ನಂಗೆ ಟೈಮ್ ಕೊಡಷ್ಟೆ. ಅಯ್ಯಿ ನಂದು ಟೈಮ್, ನಂದು ಪರೀಕ್ಷೆ ಅದ, ನಂದು ಒಂದು ಎಕ್ಸಾಮ್ ಐತಿ, ಆ ಎಕ್ಸಾಮ್ ಒಳಗೆ ನಾ ಪಾಸ್ ಆಗಬೇಕು. ಆ ಎಕ್ಸಾಮಾಗ ನಿನಗೆ ಖುಷಿ ಐತಿನಿಲ್ಲ ನಾ ಪಾಸ್ ಆಗೋದು? ಹಾಂ, ಜೀವನದ ಎಕ್ಸಾಮ್ ಒಳಗೆ ನಾ ಪಾಸ್ ಆಗೋದು ನಿಂಗೆ ಇಷ್ಟ ಐತಿನಿಲ್ಲ? ಹಾಂ,
ಅನ್ನ
ಯಾಕಂದ್ರೆ ನಾನು ಎಲ್ಲ ಪ್ರೀತಿಯಿಂದ ಅಜ್ಜಿ ಜೊತೆ ಇದ್ದೆ ಅಂದ್ರೆ ಅಪ್ಪಾಗ ಇನ್ನೊಂದು ಕಿರೀಟ ಎಲ್ಲರೂ ಕೊಡ್ತಾರೆ. ಯಾಕಂದ್ರೆ ಆ ಖುಷಿ ಅಪ್ಪಾಗ ಸಿಗ್ತೈತೆ. ಹಾಂ, ಯಾಕಂದ್ರೆ ಮೇನ್ ಖುಷಿ ಎಲ್ಲಿರ್ತದ, ಯಾವ ರೀತಿ ನಾವು ಪ್ರೀತಿಯಿಂದ ಎಲ್ಲಿರ್ತೇವಲ್ಲ ಅದು ಕರ್ತವ್ಯನೇ ಇರ್ತದೆ ನಮ್ದು. ನಾವು ಕರ್ತವ್ಯನೇ ನಿಭಾಯಿಸ್ತಾ ಇದ್ದೀವಿ. ನೀ ಏನೂ ಬೇಜಾರು ಮಾಡ್ಕೋಬೇಡ, ನನಗೆ ನಾನು ನಿನ್ನ ಕಡೆ ಸಾರಿ ಕೇಳತ್ತೇನೆ, ಆರಾಮಾಗಿರು. ವಾದ ಮಾಡು. ಈ ವಾದಾರಹ ಅಂತ ಹಾಡನು.
ಅನ್ನ ಅಂತ.
ಅದು ಯಾವುದೋ ಐತ್ಲಪ್ಪು ಹಾಡ. ಹ್ಞೂ, ಲಂಬಿ ಜುದಾಯಿ.
ಅನ್ನ ನಿಂಗ ಹೇಳತ್ತೆ.
ಹ್ಞೂ, ಯಾವುದು ಲಂಬಿ ಜುದಾಯಿ ಅಂತ ಯಾವುದೋ ಐತೆಲ್ಲ.
ಏನ? ಬರೀ ನಂಬಿ ಸಿಗುದ.
ಹಾಂ, ಅದು ಹೇಳು.
ಅನ್ನಾಗ ಬರ್ತೈತಲ್ಲ ಹಾಡು.
ಹಾಂ, ಆಯಿತು.
ಇಲ್ಲ.
ಬನ್ನಿ. ये बंधन तो प्यार का बंधन है, जन्मों का ये तो संगम है. ನಾನು ನಿನ್ನೆ ನಿನ್ ಕಡೆ ಬಂದಿದ್ದೆ, ಮತ್ತೆ ಯಾಕೆ ಹಂಗೆ ಕಿವಿ ಒಳಗೆಲ್ಲ ಹಾಕೊಂಡು ಮಲ್ಕೊಂಡಿದ್ದೆ? ಹಂಗ ಮೈ ಮೇಲೆ ಚಾದರ್ ತೊಗೊಂಡಿರ್ಲಿಲ್ಲ, ಏನೂ ಇಲ್ಲ.
ಯಾವಾಗ?
ನನಗೆ ಎಷ್ಟು ಬೇಜಾರಾತ್ ಗೊತ್ತಾ?
ಯಾವಾಗ?
ಹಾಂ, ಹಂಗೆ ಮಾಡ್ತಾರ?
ಯಾವಾಗ?
ರಾತ್ರಿ 12 ಗಂಟೆಗೆ ನಾ ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡಿ ನಾ ಬಂದೆ ನಿಂಗೆ ನೋಡಾಕ. ನಂಗೆ ಎಷ್ಟು ಬೇಜಾರಾಯ್ತು ಗೊತ್ತದ?
ಸಮೂ ಸಮೂ ಏನ್ ಮಾಡಾದಿದ್ಲು?
ಸಮು ಕೆಳಗೆ ಬಂದು ಮಕ್ಕೊಂಡಿದ್ಲ. ನೀ ಯಾಕೆ ಚಾದರ್ ತೊಗೊಂಡು ಮಲ್ಕೊಳ್ದಿಲ್ಲ, ಹಾಸ್ಟೆಲ್ ಹೋಗಿದ್ದೆ ಅಂದ್ರೆ ಹಿಂಗೆ ಮಾಡವ, ನಾ ಮುಂದಿನ ವರ್ಷ ಹೋಗ್ತೇನೆ ಅನ್ನತಿ ಹೊರಗಡೆ. ಮತ್ತು ನಾ ಹಂಗೆ ಮಾಡಿದೆ
ಈಗ ನಾ ಹೋಗ್ತೇನೆ ಅದಿಲ್ಲ.
ನಿಂಗ್ ವಿಡಿಯೋ ಅದಕ್ ಮಾಡಿಲ್ಲ ಅನ್ನ ಬಂದು.
ನೀವು ಬಾಯ್ಲೇನ ಹೋಗಂತಂದ್ರೆ
ನಾವ್ ಯಾವಾಗ ಅನ್ನ ಹೋಗಂತಂದ?
ಅಂದ್ರ ಅಂದ ಹೇಳತೇನೆ.
ಹಾ.
ಅಂದ್ರೆ ಅಂತಲ್ಲ.
ಅಂದ್ರೆ ನಿಮ್ ಪ್ರಕಾರನ ಇಲ್ಲೇ ಇರ್ಬೇಕಲ್ಲ.
ಇಲ್ಲ ಇಲ್ಲ ಇಲ್ಲ, ನಾವ್ ಇಲ್ಲಿ ನೋಡಿ, ನನ್ನ ನಮ್ಮ ಮಗನ ಜಗಳ ನಡ್ದೈತಿ.
ಹಾ. ಮತ್ತೆ ಹೋಗ್ತೇವೆ.
ನೀವು ಮನ್ಸಾರೆ ಅನ್ರಿ ಅಂತ. ಮನ್ಸಾರೆ ಹೆಂಗ್ ಹೇಳೋದು ಹೇಳಿ ನೋಡೋಣ.
ನನ್ ಪ್ರಕಾರ ಒಂದಿನ ಒಂದ್ ಮೇಲೆ ವಾಪಸ್ ಬರ್ತಾನ.
ಮಗ ಅಲ್ಲಿ ಇದ್ದಂದ್ರೆ ಇಲ್ಲೇ ಮನ್ಯಾಗ ಇದ್ದನ ಚಾದರ್ ಮೈ ಮೇಲೆ ತಗೊಂಡ್ ಮಲ್ಕೋವಲ್ಲ. ಫ್ಯಾನ್
ಇಲ್ಲ, ದಿನಾಲು ತಗೊಂಡ ಮುಕ್ಕೋತೇನೆ.
ಇಲ್ಲ.
ನಿನ್ನೆ ಒಂದ ದಿನ ತಗೊಂಡ್ ಮಕ್ಕೊಂಡಿದ್ದೇನೆ.
ಮತ್ ದಿನಾಲು ಬೆಳಗ್ಗೆ ಅಲಾರಾಮ್ ಬಾಳ ಜೋರ್.
ಕಿವಿಗೆ ಒಂದ್ ಹಾಕೊಂಡ್ ಫ್ಯಾನ್ ಜೋರ್ ಜೋರು ಒದರ್ತದ. ಅದನ್ ಗೊತ್ತಾ? ಹೋಗ್ರಿ ಆಯ್ತಂದ್ರ ಕೆಳಗ್ ಹೋಗ್ರಿ, ನಿಮ್ಮ ಅತ್ತಿ ಅದು ಅದಾರು, ಹೋಗ್ರಿ ಅಲ್ಲಿ ವ್ಯವಸ್ಥೆ ಅದು ಮಾಡೋಗ್ರಿ ಅವ್ರದ್ದು. ಯಾಕೆ ನನ್ ಬೆನ್ನ ಹತ್ಕೊಂಡ್ ಕೂತಿದ್ದೀರಿ ಅಂತ ಹೇಳಿ ನನಗೆ ಕೆಳಗೆ ಕಳಿಸ್ಕೊಡ್ತಾ ಇದ್ದಾನ ನೋಡಿ. ಜವಾಬ್ದಾರಿ ಮೊಮ್ಮಗ ಅಂದ್ರೆ ಹಿಂಗಿರ್ತದ ನೋಡಿ. ಯಾಕಂದ್ರೆ ನಮ್ಮಮ್ಮ ಏನ್ ಬಯಸ್ಕೋಬಾರ್ದು, ಏನ್ ಮಾಡಬಾರ್ದು ಅಂತ ಹೇಳಿ ತನಗ್ ತ್ರಾಸ ಮಾಡ್ಕೊಂಡೆ, ತನಗ್ ಒಳಗೆ ಎಷ್ಟೊಂದೆಲ್ಲ ಮುಚ್ಚಿ ಮುಚ್ಚಿ ಇಟ್ಕೊಂಡೆ. ಹೋಗಮ್ಮ, ಚಲೋ ಅನ್ಸ್ಕೋಬೇಕು ನೀ, ಹೋಗಿ ನೀನ್ ಕರ್ತವ್ಯ ಮಾಡೋಗ.
ಚಲೋ ಅನ್ಸ್ಕೊಳಕ್.
ಅತ್ತಿನ ಕರ್ತವ್ಯ ನಿಭಾಯಿಸೋಕೆ ಹೋಗಿ ಚಾದು ಮಾಡೋಕೆ ಟೈಮ್ ಆಗೈತಿ. ಏನ್ ಮಾಡತ್ತಾರ ನೋಡೋಗಲ್ಲಿ ಅಲ್ಲ, ಬಿದ್ದೇನಾದ್ರೂ ಮಡ್ಗುರ್ ಕೂತಾರು. ಇಲ್ಲಿ ನೋಡಿ ನಿದ್ದೆ ಬಂದದ. ಕೊಟ್ಟ ಭೇಟಿಯಾಗಿ ಎಲ್ಲ ಅವ್ರ ಜೊತೆ ಸ್ವಲ್ಪ ಟೈಮ್ ಇದು ಮಾಡ್ಕೋತೀನಿ ಈಗ. ಮತ್ತೆ ಶಂಭವಿ ಹ್ಯಾಪಿ? ನೀ ಹ್ಯಾಪಿ ಅದೇನಿಲ್ಲ? ಹಾಂ, ನೋಡಿ ಟೈಮ್ ಎಷ್ಟಾಗೈತಿ, 6:30 ಆಗೈತಿ.
ಎಕ್ಸಾಮ್.
ಇನ್ನೂ ಬಂದಿಲ್ಲ ಇವರು, ಯಾವಾಗ ಬರ್ತಾರೇನೋ, ಟೈಮ್ ಆಯಿತು. ಮತ್ತು ಎಷ್ಟು ಗಂಟೆಗೆ ಬರ್ತಾರೆ ನೋಡ್ಬೇಕೀಗ. ಲೇಟ್ ಭಾಳ ಮಾಡ್ತಾರೆ, ಒಮ್ಮೊಮ್ಮೆ ಭಾಳ ಲೇಟ್ ಆಗ್ತೈತಿ. ಮತ್ತು ಇವ್ ಬೇಗ ಬರ್ರಿ ಅಂತ ಹೇಳಿದ್ರು ಕೇಳೋದೆಲ್ಲ ಕೆಲಸಗಳು ಇರ್ತಾವೆ ಪಾಪ, ಆಫೀಸಲ್ಲಿ ಮಾಡ್ಕೋತ ಕೂತಿರ್ತಾರೆ. ನೋಡಿ ಗಾರ್ಡನ್ ಎಷ್ಟು ಸ್ವಚ್ಛ ಮಾಡಿದಾನಪ್ಪ ಬಸಯ್ಯ. ನೋಡಿ ಎಷ್ಟು ನೀಟಾಗೆಲ್ಲ ಮಾಡಿಟ್ಟಿದ್ದಾನ, ನೀಟಾಗೈತಿ ಎಲ್ಲ. ನೋಡಿ ನಮ್ಮ ಮನೆಯವ್ರು ಯಾವಾಗಲೂ ಅವರೇ ಜೀವಾಸನ ಮಾಡ್ಕೋತಿದ್ರು. ಮತ್ತು ಈಗ ನಮ್ಮ ಮನೆಯವ್ರಿಗೆ ಹೇಳಿ ಹೇಳಿ ನಾ ಎಲ್ಲ ಬಿಡಿಸ್ಬಿಟ್ಟಿದ್ದೀನಿ ರೀ, ಬಿಡ್ರಿ ಚಿನ್ನು, ಎಷ್ಟು ಕೆಲಸ ಮಾಡ್ತೀರಾ, ಮತ್ತು ನೀವೇ ಮಾಡ್ಬೇಕಾ, ನೀವೇ ಎಲ್ಲ ಮಾಡ್ಬೇಕಾ ಅಂತ ಹೇಳಿ ನಾನು ಅವರಿಗೆ ಬೈತೀನಿ. ಅಲ್ಲಿ ನೋಡಿ ಸ್ಪೀರಲ್ ಕಾಣಿಸತೈತಿ ನೋಡಿ, ಹೆಂಗೆ ಅನ್ನ ತಿನ್ನತೈತಿ ಕೂತ್ಕೊಂಡು ನೋಡಿ. ಎಷ್ಟು ನೀಟಾಗಿ ರೆಡಿ ಆಗೈತಿಲ್ಲ, ಎಷ್ಟು ಮಸ್ತ್ ಮಾಡಿರ್ತಾರೆ. ಮತ್ತೆ ವಾಕಿಂಗ್ ಮಾಡತ್ತಾರಲ್ಲ ಅತ್ತೆ, ಹೆಂಗೆ ನಗಾತಾರ ನೋಡಿ, ಕಾಮಿಡಿ ಹೆಂಗೆ ಮಾಡತ್ತಾರ.
कोण आहे म्हणाले मी.
ಮನೆಯವ್ರು ಬಂದಿದಾರ, ಅತ್ತೆ ಕೇಳಿದ್ರು ಎಲ್ಲದಾನೆ ಎಲ್ಲದಾನೆ, ಇನ್ನೂ ಬಂದಿಲ್ಲ. ಹೌದ್ಲ, ಅದ್ ನೋಡಿದ್ರಿ? ನೋಡಿದೆ ನೀವು ವಿಡಿಯೋ ಮಾಡಿದ ಕೈದ? ಹೌದು, ಚಾಚು ಮಾಡ್ಯಾನ ನೋಡೋದು. ರೊಟ್ಟಿ ಮಾಡ್ಲಿಕ್ಕೆ ಬಂದೆ, ಅಜ್ಜಿಗೆ ರೊಟ್ಟಿ ಕೊಡೋದ. ಆಮೇಲೆ 8 ಗಂಟೆಗೆ ಅವರೇ ಟ್ಯಾಬ್ಲೆಟ್ ಕೊಟ್ಟ ಊಟ ಕೊಡ್ರಿ ಅಂತ ಹೇಳಿದಾರ. ಮತ್ತೆ ಇಲ್ಲಿ ನಾನು ನನ್ನ ಬಂಗಾರ ನನ್ನ ಚಿನ್ನದ ವಿಡಿಯೋ ನೋಡ್ಕೊಂತ ನಾನು ಕೆಲಸ ಮಾಡ್ತಾ ಇದ್ದೀನಿ. ಹಾಡ ಏನು ಹಚ್ಚಿಲ್ಲ, ಇವತ್ತು ವಿಡಿಯೋ ಹಚ್ಚಿದ್ದೀನಿ. ಮತ್ತೆ ಇಲ್ಲಿ ಸಾರು ಅಜ್ಜಿ ಸಲುವಾಗಿ ತಿಳು ಸಾರು ಬೇಕು ಅವರಿಗೆ, ರೊಟ್ಟಿ ಕಲ್ಸ್ಕೊಂಡು ತಿನ್ನಾಕ ರೊಟ್ಟಿ ಬೇಕು ಅವ್ರಿಗೆ, ರೊಟ್ಟಿ ತಿನ್ನವ್ರೆ, ಅದಕ್ಕೆ ಗಟ್ಟಿ ಅದಾರ ಅವ್ರಷ್ಟೇ, ರೊಟ್ಟಿ ತಿಂತಾರೆ ನೋಡಿ ಅವರು. ಆಮೇಲೆ ಅಲಸಂದಿ ಕಾಳು ಎಲ್ಲ ಪಲ್ಯ ಐತಿ, ಮಧ್ಯಾಹ್ನ ಅದ ತಿಂದು ಬೆಳಿಗ್ಗೆ ಅದ ತಿಂದಾರ. ಅದಕ್ಕೆ ಈಗ ಸ್ವಲ್ಪ ಸಾರು ಮಾಡೋದು, ಸಾರು ಮಾಡ್ತಾ ಇದ್ದೀನಿ, ರೊಟ್ಟಿ ಮಾಡ್ತೀನಿ ಮತ್ತು ಊಟ ಕೊಡ್ತೀನಿ ಅವರಿಗೆ. ನೋಡಿ ಊಟ ಕೂತಾರೆ, ನಾವು ವಿಡಿಯೋ ಮಾಡೋದು ಪಾಪ ಗೊತ್ತಿಲ್ಲ ಅವರಿಗೆ. ಮತ್ತು ಊಟ ಮಾಡತ್ತಾರ. ಅದ ನೋಡಿ ಸಾರು ಟೇಸ್ಟ್ ನೋಡತ್ತಾರ. ಮತ್ತು ಪಾಪ ಈ ವಯಸ್ಸದ ಕಳೆಯೋದು ಎಷ್ಟು ಕಷ್ಟ ಇದೆಯಲ್ಲ, ಎಷ್ಟು ಬೇಜಾರಾಗ್ತದಲ್ಲ ನೋಡಿದ್ರೆ. ನನಗೆ ಯಾಕೆ ಇದರ ನೋಡಿದ್ರೆ ನನಗೆ ಬೇಜಾರಾಗ್ತದೆ, ನನಗೆ ಖುಷಿನೇ ಆಗೋದಿಲ್ಲ ಪಾಪ ಅವ್ರಿಗೆ ನೋಡಂತಲೇ. ಯಾಕಂದ್ರೆ ಒಂಟಿದ ಜೀವನ, ಒಂಟಿ ಥರ ಇರೋದು, ನಾವೆಲ್ಲ ಇರ್ತೀವಲ್ಲ, ಇಷ್ಟೆಲ್ಲ ಇದ್ದರೂ ಸಹಿತ ಅವರಿಗೆ ಪಾಪ ಸಮಾಧಾನನೇ ಇರಲ್ಲ.
ಊಟ ಮಾಡ್ತಾ ಇದ್ದಾರೆ, ಹಚ್ಕೊಂಡು ತಿಂತಾ ಇದ್ದಾರೆ. ಕಾಳುಗಳು, ಅಲಸಂದಿ ಕಾಳು ಅಂದ್ರೆ ಭಾಳ ಇಷ್ಟ.
ಹೇಳಿ.
ನನ್ನ ಅಭಿಮಾನಿ ದೇವರಿಗೆ ನೀವು ಹಾಡ ಅಂದ್ರೆ ಭಾಳ ಇಷ್ಟ.
ಯಾರು ಹೇಳಿ?
ಚೆನ್ನಾಗಿ ಸರಿಯಾಗಿ ಹಾಡ ಅನ್ರಿ. ಹಾ, ಸರಿಯಾಗಿ ಸರಿಯಾಗಿ ಯಾವುದಾದ್ರೂ ಬರುವುದೆಲ್ಲ ಹಾಡ ಚೆನ್ನಾಗಿ ಅನ್ಬೇಕಲ್ಲ ನೀವು.
ಹೌದು. ಹೌದು, ಅನ್ಬೇಕಂತಂದ್ರೆ ಲಿರಿಕ್ಸ್ ಬೇಕಲ್ಲ.
ಲಿರಿಕ್ಸ್ ಅದು ಬೇಡ, ಸುಮ್ಮನೆ ಹಂಗೆ ಹಾಡ್ರಿ.
ಹಾಂ, ಹಾಗೆ ತಪ್ಪಾಗ್ತದಲ್ಲ.
ಹ್ಮ್.
ಹಾಗೆ ತಪ್ಪಾಗ್ತದ.
ತಪ್ಪಾದ್ರೆ ಆಗ್ಲಿ, ನಡೀತದ.
ತಪ್ಪಾದ್ರೆ ಸರಿ, ಹಾಡಲಿಕ್ಕಾಗಲ್ಲ.
ಹಾಗೆಲ್ಲ ಮಾಡಕ್ ಹೋಗ್ಬೇಡಿ.
ಸರಿ.
ಇವ್ರು ಹಿಂಗ್ ಮಾಡ್ತಾರ ನೋಡಿಪ್ಪ, ಯಾವಾಗ್ಲೂ ಸರಿ ಸರಿ ಹಾಡ್ಬೇಕಂತ ಸರಿನೇ ಹಾಡ್ಬೇಕಾ? ಇವ್ರು ಸ್ವಲ್ಪ ಹೇಳ್ತೀರೇನಿಲ್ಲ, ಒಂಚೂರು ಹಾಡ ಅನ್ರಿ, ಏನಾದ್ರು ಒಂದ್ ಸ್ವಲ್ಪ ಅನ್ರಿ ಅಂದ್ರೆ ಕೇಳಲ್ಲ, ಏನಿಲ್ಲ, ಹಿಂಗ್ ಮಾಡ್ಕೋತ ಕೊಡ್ತಾರ. ನನಗೆ ಏನಾದ್ರು ಒಂದ್ ಹಾಡ್ರಿ ಚಲೋ ಹಂಗ, ನಂಗೆ ಏನಾದ್ರು ಬೇಕಂತ ನಾ ಇವ್ರ ಕಡೆಯಿಂದ ಹಾಡಗಳು ಕೇಳಿಸ್ಕೊಳಕ್ ನಂಗೆ ಭಾಳ ಇಷ್ಟ. ಮತ್ತು ಏನಾದ್ರು ಒಂದು ಹಾಡ ಅನ್ರಿ ಅಂತಂದ್ರ ಅಲ್ಲಿ ಹೊರಗಡೆ ಹೋದ್ರು ನೋಡಿ ಹಿಂಗ್ ಮಾಡ್ತಾರ. ನಿಮ್ಮ ಮನೆಯೊಳಗೂ ಇದೇ ಕತಿ ಅದಾವ, ಹಿಂಗ ಕಿರಿಕಿರಿ ಮಾಡ್ತಾರ. ನಿಮ್ಮ ಮನೆಯೊಳಗೂ ಎಷ್ಟು ಪ್ರೀತಿಯಿಂದ ಹಾಡ ಕೇಳಿಸ್ಕೊಳ್ಳೋನು, ಏನಾದರೂ ಸ್ವಲ್ಪ ಅನ್ಲಿ ಅಂತಂದ್ರೆ ಹಿಂಗೆ ಮಾಡ್ತಾರ. ನಾ ಈಗ ಈ ವಿಡಿಯೋ ಇಲ್ಲೇ ಮುಗಿಸ್ತೇನೆ. ನಾನು ಊಟ ಮಾಡೋದೈತಿ, ನಮ್ಮ ಮನೆಯವ್ರಿಗೂ ಊಟ ಕೊಡೋದೈತಿ, ನನ್ನ ಮಕ್ಕಳಿಗೂ ಊಟ ಮಾಡಿಸೋದೈತಿ, ಮತ್ತು ಅತ್ತೆ ಕಣ್ಣೊಳಗೆ ಔಷಧಿ ಹಾಕೋದೈತಿ. ಅವ್ರಿಗೂ ಅತ್ತೆ ಈಗ ದಾರಿ ಕಾಯ್ತಾರ, ಊಟ ಅದು ಮಾಡಿದ್ರು. ಆಮೇಲೆ ಅವ್ರಿಗೂ ಮಲಗಿಸ್ತೀನಿ. ಮತ್ತು ನಾ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ.